ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾಳೆ ಶಕ್ತಿಶಾಲಿಯಾದಂಥ ನೂಲು ಹುಣ್ಣಿಮೆ ಇದೆ. ಶ್ರಾವಣ ಮಾಸದಲ್ಲಿ ಬಂದಿರುವಂತಹ ಹುಣ್ಣಿಮೆಯನ್ನ ನೂಲು ಹುಣ್ಣಿಮೆ ಅಂತ ಕರಿತೀವಿ. ಈ ದಿನಕ್ಕೆ ಬಹಳಷ್ಟು ಮಹತ್ವವನ್ನ ಕೊಡ್ತೀವಿ. ಯಾಕಂದ್ರೆ ಶ್ರಾವಣ ಮಾಸ ಅಂತಂದ್ರೇನೆ ವಿಶೇಷವಾಗಿ ಶಿವ ಪೂಜೆಯನ್ನ, ಲಕ್ಷ್ಮೀ ಪೂಜೆಯನ್ನ, ಸತ್ಯನಾರಾಯಣ ಪೂಜೆಯನ್ನ ಮಾಡೋದಕ್ಕೆ ವಿಶೇಷವಾದ ಮಾಸ ಅಂತಾನೆ ಹೇಳ್ಬೋದು. ಅದ್ರಲ್ಲೂ ಕೂಡ ಸೋಮವಾರದ ದಿನ ಹುಣ್ಣಿಮೆ ಬಂದಿರೋದು ವಿಶೇಷ ಯೋಗಗಳನ್ನ ತಂದುಕೊಟ್ಟಿದೆ ಸ್ನೇಹಿತರೆ. ಹಾಗಾದ್ರೆ ಈ ಒಂದು ನೂಲು ಹುಣ್ಣಿಮೆಯ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತೆ ಅಂತ ನೋಡೋಣ. ಶ್ರಾವಣ ಮಾಸದ ಶುಕ್ಲ ಪಕ್ಷದಲ್ಲಿ ಬಂದಿರುವಂತ ನೂಲು ಹುಣ್ಣಿಮೆ ತಿಥಿ ಪ್ರಾರಂಭವಾಗುವಂಥದ್ದು ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಸೋಮವಾರ ಬೆಳಗಿನ ಜಾವ ಮೂರು ಗಂಟೆ ನಾಲ್ಕು ನಿಮಿಷಕ್ಕೆ ಇದು ಅದೇ ದಿನ ಅಂದ್ರೆ ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಮಧ್ಯರಾತ್ರಿ ಹನ್ನೊಂದು ಗಂಟೆ ಐವತ್ತ ಐದು ನಿಮಿಷಕ್ಕೆ ಇದು ಮುಕ್ತಾಯವಾಗುತ್ತದೆ. ನಾವು ಸೂರ್ಯೋದಯದ ತಿಥಿಯನ್ನ ಗಣನೆಗೆ ತೆಗೆದುಕೊಂಡು ಹುಣ್ಣಿಮೆಯ ಒಂದು ತಿಥಿಯನ್ನ ಅಂದ್ರೆ ಹುಣ್ಣಿಮೆಯ ದಿನವನ್ನ ನಾವು ಸೋಮವಾರದ ದಿನವೇ ಆಚರಣೆಯನ್ನು ಮಾಡುವಂಥದ್ದು ಬಹಳನೇ ಒಳ್ಳೆಯದು ಸ್ನೇಹಿತರೆ. ಈ ದಿನದಲ್ಲಿ ಹಲವಾರು ಯೋಗಗಳು ರೂಪುಗೊಂಡಿರೋದ್ರಿಂದ ನಾವು ಏನೇ ಇಷ್ಟಾರ್ಥವನ್ನ ಇಟ್ಕೊಂಡು ಇಷ್ಟಗಳನ್ನ ಇಟ್ಕೊಂಡು ಪೂಜೆಯನ್ನ ಮಾಡಿದ್ರು ಕೂಡ ಅದು ಶೀಘ್ರವಾಗಿ ಫಲ ಕೊಡುತ್ತೆ ಅಂತ ಹೇಳಲಾಗುತ್ತೆ. ಅಷ್ಟೇ ಅಲ್ಲ, ಈ ಒಂದು ಹುಣ್ಣಿಮೆ ದಿನ ನಾಲ್ಕು ವಿಶೇಷ ಯೋಗಗಳು ಕೂಡಿ ಬಂದಿವೆ ಸ್ನೇಹಿತರೆ. ಇಷ್ಟು ನಾಲ್ಕು ವಿಶೇಷ ಯೋಗಗಳು ಕೂಡಿ ಬರುವಂತದ್ದೇ ಅಪರೂಪ. ಅದರಲ್ಲಿ ಸರ್ವಾರ್ಥ ಸಿದ್ಧಿ ಯೋಗ, ರವಿಯೋಗ, ಶೋಭನ ಯೋಗ, ಶ್ರವಣ ನಕ್ಷತ್ರ ಬಂದಿರೋದು ಕೂಡ ಅತ್ಯಂತ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಆದ್ರಿಂದ ಈ ದಿನ ಲಕ್ಷ್ಮೀ ಪೂಜೆಯನ್ನ ಮಾಡೋರು, ಸತ್ಯನಾರಾಯಣ ಪೂಜೆಯನ್ನ ಮಾಡೋರು, ಹಾಗೇನೆ ಸೋಲ ಸೋಮವಾರ ವ್ರತವನ್ನ ಮಾಡೋರು ತುಂಬಾನೇ ಒಳ್ಳೇದು. ಈ ದಿನ ಮಾಡಬಹುದು. ಅಂದ್ರೆ ಇಷ್ಟೆಲ್ಲಾ ಯೋಗಗಳು ಕೂಡ ಮಧ್ಯಾಹ್ನದ ಮೇಲೆ ಶುರು ಆಗುತ್ತೆ. ಅಂದ್ರೆ ಒಂದು ಗಂಟೆ ಮೂವತ್ತೆರಡು ನಿಮಿಷದಿಂದ ಒಂಬತ್ತು ಗಂಟೆ ಏಳು ನಿಮಿಷವರೆಗೂ ಕೂಡ ಇಷ್ಟೂ ಯೋಗಗಳು ಇರುತ್ತೆ. ಹಾಗಾಗಿ ನೀವೆಲ್ಲ ಯಾವೆಲ್ಲ ಪೂಜೆಯನ್ನ ಮಾಡ್ಕೊಬೇಕು ಅನ್ಕೊಂಡಿರ್ತೀರೋ ಈ ಒಂದು ಸಮಯದಲ್ಲಿ ಮಾಡುವಂಥದ್ದು ತುಂಬಾನೇ ಒಳ್ಳೇದು. ಹಾಗೇನೆ ಈ ದಿನ ರಕ್ಷಾ ಬಂಧನ ಇರೋದ್ರಿಂದನೂ ಅಷ್ಟೇ ನೀವು ರಾಖಿಯನ್ನ ಕಟ್ಟಲು ಈ ಒಂದು ಶುಭ ಮುಹೂರ್ತ ತುಂಬಾನೇ ಒಳ್ಳೇದು. ಅಂದ್ರೆ ಒಂದು ಗಂಟೆ ಮೂವತ್ತೆರಡು ನಿಮಿಷದಿಂದ ಒಂಬತ್ತು ಗಂಟೆ ಏಳು ನಿಮಿಷದ ಒಳಗೆ ನೀವು ರಾಖಿಯನ್ನ ಕಟ್ಬೋದು. ತುಂಬಾನೇ ಶುಭ ಮುಹೂರ್ತವಿರ್ತದೆ ಸ್ನೇಹಿತರೆ. ಅಷ್ಟೇ ಅಲ್ಲ, ನೀವು ಹುಣ್ಣಿಮೆ ದಿನ ಯಾರೆಲ್ಲ ಪೂಜೆಯನ್ನ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರೋ, ಸತ್ಯನಾರಾಯಣ ಪೂಜೆ ಆಗಿರ್ಬೋದು, ಲಕ್ಷ್ಮೀ ಪೂಜೆ ಆಗಿರ್ಬೋದು, ಮತ್ತೆ ಹಾಗೇನೆ ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ಶಿವನ ಪೂಜೆಯನ್ನ ಮಾಡುವಂತವ್ರು ಅಷ್ಟೇ ನೀವು ಬೆಳಿಗ್ಗೆ ಏಳು ಗಂಟೆ ಮೂವತ್ತು ನಿಮಿಷದ ಒಳಗಡೆ ಪೂಜೆಯನ್ನ ಮಾಡ್ಕೋಬೇಕು. ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆಯನ್ನ ಮಾಡಿ. ಆಗ್ಲಿಲ್ಲ ಅಂದ್ರೆ ಏಳುವರೆ ಒಳಗಡೆ ಪೂಜೆಯನ್ನ ಮಾಡ್ಬೇಕು. ಯಾಕಂದ್ರೆ ಏಳುವರೆಯಿಂದ ಒಂಬತ್ತು ಗಂಟೆವರೆಗೆ ರಾಹುಕಾಲ ಇರೋದ್ರಿಂದ ನೀವು ಆದಷ್ಟು ಏಳುವರೆ ಒಳಗಡೆನೆ ಪೂಜೆಯನ್ನ ಮಾಡ್ಕೊಳ್ಳಿ, ತುಂಬಾನೇ ಒಳ್ಳೇದು. ಇನ್ನು ವರಮಹಾಲಕ್ಷ್ಮಿ ಹಬ್ಬವನ್ನ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಶುಕ್ಲ ಪಕ್ಷದಲ್ಲಿ ಯಾರೆಲ್ಲ ಮಾಡಿಲ್ಲ ಅಂತಿರ್ತೀರೋ ಅವರು ಕೂಡ ನಾಳೆ ತುಂಬಾನೇ ವಿಶೇಷ ಯೋಗಗಳು ಇರುವಂತ ಒಂದು ದಿನ ಅಂತಾನೆ ಹೇಳ್ಬೋದು. ಆ ದಿನದಲ್ಲಿ ನೀವು ಮಾಡಬಹುದು. ಇನ್ನು ವರಮಹಾಲಕ್ಷ್ಮಿ ಹಬ್ಬವನ್ನ ಮಾಡೋದಿಕ್ಕೆ ಸ್ಥಿರ ಲಗ್ನದಲ್ಲಿ ವರಮಹಾಲಕ್ಷ್ಮಿಯನ್ನ ಕೂರಿಸುವುದು ಅತ್ಯಂತ ಶುಭಕರ ಅಂತ ಹೇಳಲಾಗುತ್ತೆ. ಹಾಗಾಗಿ ವರಮಹಾಲಕ್ಷ್ಮಿ ಪೂಜೆಯನ್ನ ಮಾಡೋರು ವಿಶೇಷ ಲಗ್ನಗಳಲ್ಲಿ ವರಮಹಾಲಕ್ಷ್ಮಿಯನ್ನ ಕೂರಿಸುವಂಥದ್ದು ತುಂಬಾನೇ ಒಳ್ಳೆಯದು. ಅಂಥವರಿಗೆ ಶುಭ ಲಗ್ನ ಶುಭ ಮುಹೂರ್ತವನ್ನ ತಿಳಿಸ್ಕೊಡ್ತೀನಿ. ಆ ಸಮಯದಲ್ಲಿ ನೀವು ಲಕ್ಷ್ಮಿಯನ್ನ ಕೂರಿಸಿ ಪೂಜೆಯನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೆಯದು. ಅದರಲ್ಲಿ ಸಿಂಹ ಲಗ್ನ, ವೃಷಭ ಲಗ್ನ, ಕುಂಭ ಲಗ್ನ ಮತ್ತೆ ವೃಶ್ಚಿಕ ಲಗ್ನ, ಈ ನಾಲ್ಕು ಲಗ್ನಗಳಲ್ಲೂ ಕೂಡ ನೀವು ವರಮಹಾಲಕ್ಷ್ಮಿಯನ್ನ ಕೂರಿಸಿ ಪೂಜೆಯನ್ನ ಮಾಡ್ಬೋದು. ಅದರಲ್ಲಿ ಕುಂಭ ಲಗ್ನ ಈ ಬಾರಿ ತುಂಬಾನೇ ಶ್ರೇಷ್ಠ ಅಂತ ಹೇಳ್ತಾರೆ ವರಮಹಾಲಕ್ಷ್ಮಿ ಹಬ್ಬನ ಹುಣ್ಣಿಮೆ ಮಾ ಹುಣ್ಣಿಮೆ ದಿನ ಮಾಡೋರ್ಗೆ. ಅಂಥವ್ರು ನೀವು ಕುಂಭ ಲಗ್ನದಲ್ಲಿ ತುಂಬಾನೇ ವಿಶೇಷವಾಗಿ ಪೂಜೆಯನ್ನ ಮಾಡ್ಬೋದು. ಹಾಗೇನೆ ಗೋಧೂಳಿ ಲಗ್ನದಲ್ಲೂ ಕೂಡ ನೀವು ಪೂಜೆಯನ್ನ ಮಾಡ್ಬೋದು. ಇನ್ನ ಕುಂಭ ಲಗ್ನದಲ್ಲಿ ಯಾರೆಲ್ಲ ಪೂಜೆಯನ್ನ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರೋ ಸಂಜೆ ಆರು ಗಂಟೆ ಇಪ್ಪತ್ತಾರು ನಿಮಿಷದಿಂದ ಒಂಬತ್ತು ಗಂಟೆ ಒಂಬತ್ತು ನಿಮಿಷದವರೆಗೂ ಕೂಡ ಕುಂಭ ಲಗ್ನದಲ್ಲಿ ವಿಶೇಷವಾದ ಸಮಯವಿರುತ್ತದೆ. ಒಂದು ಶುಭ ಮುಹೂರ್ತದಲ್ಲಿ ನೀವು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆ ದಿನ ವರಮಹಾಲಕ್ಷ್ಮಿ ಪೂಜೆಯನ್ನ ಮಾಡಿದ್ರೆ ಅತ್ಯಂತ ಶುಭಕರ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಇಂಥ ಶುಭ ಲಗ್ನದಲ್ಲಿ ಶುಭ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡುವುದು ವರಮಹಾಲಕ್ಷ್ಮಿ ಪೂಜೆಯನ್ನ ಅತ್ಯಂತ ಶುಭಕರ ಸ್ನೇಹಿತರೆ. ಅದೇ ರೀತಿ ಮನೆಯಲ್ಲಿ ಯಾರೆಲ್ಲ ಸತ್ಯನಾರಾಯಣ ಪೂಜೆಯನ್ನ ಮಾಡಿಸ್ಬೇಕು ಅಂತ ಅನ್ಕೊಂಡಿರ್ತೀರೋ ಮಾಡಿಸಿ, ಅಥವಾ ಮನೆಯಲ್ಲಿ ಮಾಡಿಸೋದಕ್ಕೆ ಆಗಲ್ಲ ಅನ್ನೋರು ದೇವಸ್ಥಾನಗಳಿಗೆ ಹೋಗಿ ಕೂಡ ನೀವು ದೇವಸ್ಥಾನದಲ್ಲಿ ಪ್ರತಿಯೊಂದು ದೇವಸ್ಥಾನಗಳು ಕೂಡ ಸತ್ಯನಾರಾಯಣ ಪೂಜೆಯನ್ನ ಮಾಡ್ತಿರ್ತಾರೆ ಈ ಶ್ರಾವಣ ಮಾಸದಲ್ಲಿ. ಅಲ್ಲಿ ಹೋಗಿ ನೀವು ಪೂಜೆಯನ್ನ ಅರ್ಪಿಸಿ ಒಂದು ಸತ್ಯನಾರಾಯಣ ಕಥೆಯನ್ನ ಕೇಳೋದು ತುಂಬಾನೇ ಒಳ್ಳೇದು. ಹಾಗೆ ಮನೆಯಲ್ಲೂ ಅಷ್ಟೇ ನೀವು ಸತ್ಯನಾರಾಯಣ ಪೂಜೆಯನ್ನ ಮಾಡಿ ಕಥೆಯನ್ನ ಕೇಳುವಂಥದ್ದು ಕೂಡ ತುಂಬಾನೇ ಒಳ್ಳೇದು. ಇನ್ನು ನಾಳೆ ರಕ್ಷಾ ಬಂಧನ ಮತ್ತೆ ನೂಲು ಹುಣ್ಣಿಮೆ ಎರಡೂ ಇರೋದ್ರಿಂದ ಮನೆಯಲ್ಲಿ ಯಾವ ರೀತಿ ಸರಳವಾಗಿ ಪೂಜೆಯನ್ನ ಮಾಡ್ಬೇಕು ಅಂದ್ರೆ ಬೆಳಿಗ್ಗೆ ಬೇಗನೆ ಎದ್ದೇಳ್ಬೇಕು. ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ವೆಂಕಟೇಶ್ವರ ಫೋಟೋ ಇದ್ರೆ ಅಥವಾ ಲಕ್ಷ್ಮೀ ನಾರಾಯಣರ ಫೋಟೋ ಇದ್ರೆ ಇಟ್ಟು ಹೂವುಗಳಿಂದ ಅಲಂಕಾರವನ್ನ ಮಾಡಿ ತುಳಸಿಯನ್ನ ಅರ್ಪಿಸಿ ದೀಪ ಧೂಪವನ್ನ ನೀವು ಹಚ್ಚಿ ನೈವೇದ್ಯವನ್ನ ಮಾಡ್ಬೇಕು. ಸಿಹಿ ನೈವೇದ್ಯ ಏನಾದ್ರೂ ಸರಿ ಆ ದಿನ ಮಾಡಿ ನೀವು ತುಪ್ಪದ ದೀಪವನ್ನ ಹಚ್ಚಿ ಮಹಾಮಂಗಳಾರತಿಯನ್ನ ಮಾಡ್ಬೇಕು. ಇಷ್ಟು ಸರಳವಾಗಿ ಪೂಜೆಯನ್ನ ಮಾಡಿದ್ರೆ ಸಾಕು. ನೀವು ಯಥಾ ಪ್ರಕಾರ ಶುಕ್ರವಾರ ಪ್ರತಿ ಶುಕ್ರವಾರ ಯಾವ ರೀತಿ ಪೂಜೆಯನ್ನ ಮಾಡ್ತಿರ್ತೀರೋ ಅದೇ ರೀತಿ ಪೂಜೆಯನ್ನ ಮಾಡ್ಕೊಳ್ಳಿ. ಜೊತೆಗೆ ಲಕ್ಷ್ಮೀ ಪೂಜೆಯನ್ನು ಕೂಡ ಮಾಡುವಂಥದ್ದು ತುಂಬಾನೇ ಒಳ್ಳೇದು ಸ್ನೇಹಿತರೆ. ಈ ರೀತಿ ಬೆಳಿಗ್ಗೆ ಮತ್ತೆ ಸಂಜೆ ಎರಡೂ ಸಮಯದಲ್ಲೂ ಕೂಡ ದೀಪ ಧೂಪ ನೈವೇದ್ಯವನ್ನ ತೋರಿಸಿ ತುಪ್ಪದ ದೀಪವನ್ನ ಹಚ್ಚಿ ಆರತಿಯನ್ನ ಮಾಡ್ಬೇಕು. ಅಪರೂಪದಲ್ಲೇ ಅಪರೂಪವಾಗಿ ನಾಲ್ಕು ವಿಶೇಷ ಯೋಗಗಳು ಕೂಡಿ ಬಂದಿರೋದ್ರಿಂದ ನೀವು ಎಷ್ಟೇ ಸರಳವಾಗಿ ಪೂಜೆಯನ್ನ ಮಾಡಿದ್ರು ಕೂಡ ಒಳ್ಳೆ ಸಮಯದಲ್ಲಿ ಮಾಡುವಂತ ಪೂಜೆಗೆ ಖಂಡಿತವಾಗ್ಲೂ ಫಲ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಈ ರೀತಿ ನಾಳೆ ಪೂಜೆಯನ್ನ ಮಾಡುವುದು ಹುಣ್ಣಿಮೆ ದಿನ ಅತ್ಯಂತ ಶುಭಕರ. ನೋಡಿದ್ರಲ್ವಾ ಇವತ್ತಿನ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ.
ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.